Hello, welcome back to my YouTube channel. ನಾವಿವತ್ತು ನಮ್ಮ ಮನೆಯವ್ರಿಗೊಂದು ಟೆಸ್ಟ್ ಮಾಡೋಣ ಅಂತ ಇದ್ದೀವಿ. ನಮ್ಮ ಮನೆಯವ್ರು ನೋಡಿ ಏನು ಮಾಡ್ತಿದ್ದಾರೆ ಅಂತ.
Do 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 do.
ಏನು ಮಾಡ್ತಿದ್ದೀರಾ ರೀ?
ಬೈಂಡ್ ಆಗ್ತಾ ಇದೆ.
Do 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 do.
ಹ್ಮ್ ನಮ್ಮ ಮಗನಿಗೆ Class start ಆಯ್ತಲ್ಲ, ಬುಕ್ಸ್ನೆಲ್ಲ ಬೈಂಡ್ ಹಾಕ್ತಾ ಇದ್ದಾರೆ.
Do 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 do. Do. Do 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 do. Do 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 do.
okay, ಇವಾಗ ಒಂದು ನಾನು ಫೋನಲ್ಲಿ ಒಂದು ಟೆಸ್ಟ್ ನೋಡಿದ್ದೆ, ವಿಡಿಯೋ ನೋಡಿದ್ದೆ. ಇವಾಗ ಅದನ್ನ ನಮ್ಮ ಮನೆಯವ್ರ ಮೇಲೆ ಪ್ರಯೋಗ ಮಾಡೋಣ ಬನ್ನಿ ರೀ.
ಹ್ಮ್.
ಏನ್ ಗೊತ್ತೇನ್ರಿ, ನೋಡಿ ಇದು ಚೀಟ್ ಇದೆಯಲ್ಲ, ಅದನ್ನ ಹೇಳ್ಬೇಕಂದ್ರೆ ಇದನ್ನ ಅವ್ರಿಗೂ ಕೂಡ ಗೊತ್ತಿಲ್ಲ, ನೋಡಿರಲ್ಲ ಅನ್ಸುತ್ತೆ ಆಲ್ಮೋಸ್ಟ್.
ಏನು? ಹಾಂ ಹಾಂ
ನೋಡ್ರಿ, ಇದನ್ನ ನೀನ್ ಬಾಡಿಲಿ ರಿಂಗ್ ತರ ಹಾಕೊಂಡು ಕೆಳಗ್ ಬರ್ಬೇಕು.
ಹಾಂ ಹ್ಮ್
ನೀನ್ ಪೇಪರ್ ಕಟ್ ಮಾಡ್ತೀಯೋ ಏನ್ ಮಾಡ್ತೀಯೋ ಗೊತ್ತಿಲ್ಲ.
ಹ್ಮ್ ಹ್ಮ್.
ನೋಡಿ, ಇದ್ರಲ್ಲಿ ಮಾಡ್ಬೇಕು.
ಹೆಂಗೆ? ಏನು?
ಸೀಸರ್ ಬೇಕು ಆಕ್ಚುಲಿ. ಸೀಸರ್ ಎಲ್ಲೋ ಹೋಗಿದೆ ಗೊತ್ತಿಲ್ಲ.
ಹಾಂ
ಅದ್ರಲ್ಲೇ ಏನಾದ್ರೂ ಕಟ್ ಮಾಡು, ಹೆಂಗಾದ್ರೂ ಕಟ್ ಮಾಡು, ಇದನ್ನ ಏನಾದ್ರೂ ಮಾಡ್ಕೋ.
ಹಾಂ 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 ಹಾಂ.
ಒಟ್ನಲ್ಲಿ ನೀನು ರಿಂಗ್ ತರ ಬರ್ಬೇಕು.
ಏನು?
ನೀನು ನೀನ್ ಈಗ ಹಾಕೊಂಡ್ರೆ ಆ ಕೆಳಗಡೆ ಬರ್ಬೇಕು ರಿಂಗ್ ತರ.
ಹಾಂ. ಹಂಗೆ ಹೇಳ್ತಿದ್ಯಾ?
ಹ್ಮ್
ಓಕೆ, ರೈಟ್ ಮಾಡಿ.
ಹ್ಮ್ ಬೇಗ ಏನ್ ಮಾಡ್ತಾರೆ ನೋಡೋಣ, ಬೇಗ ಆಗ್ಬೇಕು, ಜಾಸ್ತಿ ಟೈಮ್ ಇಲ್ಲ. ಆಮೇಲೆ
ಟೈಮ್ ಇಲ್ಲ ಅಂದ್ರೆ ಏನು, ಬೇಗ ಮಾಡೋಕ್ಕಾಗಲ್ಲ. ಒಂದೇ ಪೇಪರೇ ಕೊಡೋದಾ, ಎರಡು ಪೇಪರ್ ಕೊಡ್ತೀಯ?
ಒಂದೇ ಪೇಪರಲ್ಲಿ, ಆ ಒಂದ್ ಪೇಪರಲ್ಲಿ ನೀನ್ ಏನ್ ಮಾಡ್ತೀಯನೋ ಗೊತ್ತಿಲ್ಲ.
ಹಾಂ.
ಓ, ಏನೋ ಮಾಡ್ತಾರಿಲ್ಲೋ ನಂಗೆ ಗೊತ್ತಿಲ್ಲ ಅನ್ಕೊಂಡಿದೀನಿ, ಏನೇನೋ ಮಾಡ್ತಾರೆ ನಿಮ್ಮಪ್ಪ. ಅರ್ಧೋಗ್ಬಾರ್ದು ಆಮೇಲಿಂದ, ಅದು ಅರ್ಧೋಗ್ಬಾರ್ದು.
ಹ್ಮ್. <laughs> ಹೊರಿದಿದ್ದೆ ಹಿಂಗ್ ರಿಂಗ್.
ಹ್ಞೂ, ಮತ್ತೆ ಅದು ಅರಿವ ಅರ್ಧೋಗ್ಬಾರ್ದು. ಹೆಂಗ್ ಹೇಳೋ, ರಿಂಗ್ ತರ ಹಿಂಗಿರ್ಬೇಕು ಕಣ್ರಿ ಶೇಪು.
ಅದೇ ರಿಂಗ್ ರಿಂಗ್ ಹಿಂಗೆ ಹಿಂಗೆ ಮೇಲೆ ಹಿಂಗೆ.
ರಿಂಗ್ ರಿಂಗ್ ಹಂಗಂಗಲ್ಲ, ಶೇಪ್ ಹಿಂಗ ಹಾಕೊಂಡ್ರೆ ಹಿಂಗೆ ಬಾಡಿ ಬಾಡಿ
ಮತ್ತೆ
ಸುಮ್ಮನೆ ಆಟ ಎಷ್ಟು ಇದೆಲ್ಲ
ಬಾಡಿ ಅದ್ರೊಳಗೆ ಇರ್ಬೇಕು. ನೋಡಿ, ಇವಾಗ ರಿಂಗ್ ಇರುತ್ತಲ್ರಿ, ಹಂಗ್.
ಹಂಗ ಇಲ್ಲ ನೋಡಿ, ಇದು ಇದು ಚಿಕ್ಕದಾಗೋಯ್ತು ಇಲ್ಲ ನೋಡಕ್ ಅದಕ್ಕೆ ಹಿಂಗ ಹಾಕೊಂಡ್ಬಿಟ್ರೆ ರಿಂಗ್ ಆಗಿ
ಆ, ಹಂಗಲ್ಲ ಕಣ್ರಿ, ಇಲ್ಲಿಂದ ಫುಲ್ ಬಾಡಿ ಹಿಂಗ್ ಒಳಗಡೆ ಬರ್ಬೇಕು. ನಂಗೆ ನೀನ್ ನನ್ಗೆ ಹೇಳಕ್ ಬರ್ತಿಲ್ಲ, ನೀನ್ ಮಾಡಕ್ ಬರ್ತಿಲ್ಲ.
ರಿಂಗ್ ಅಂದ್ರೆ ಹೆಂಗೆ?
ಇವಾಗ ರಿಂಗ್ ಇದು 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 ಇಷ್ಟಿದೆ, ಇದು ಒಳಗೆ ಹಿಂಗ್ ಬರ್ಬೇಕು. ನೀನ್ ಏನಾದ್ರೂ ಕಟ್ ಮಾಡು, ಹಂಗ್ ಬರ್ಬೇಕು.
ಹ. ಅಲ್ಲ, ಕಟ್ ಕಟ್ ಮಾಡಬಾರ್ದು ಅಂತೀಯ?
ನೀನ್ ಕಟ್ ಮಾಡ್ಬೋದು, ಆದ್ರೆ ಅದು ಓಪನ್ ಆಗ್ಬಾರ್ದು, ಗಂಟಾಕ್ಬಾರ್ದು.
ಓ.
ಹಂಗಲ್ಲ ಕಣ್ರಿ, ಇಲ್ಲಿ ಫುಲ್ ಈ ತರ ಬರ್ಬೇಕು. ಇದನ್ನ ಹಿಂಗೆ ಒಳಗ್ ಹಾಕೊಂಡು ಆ ಕೆಳಗೆ ಹಿಂಗ್ ಇಳ್ದೋಗ್ಬೇಕು.
ಹ್ಮ್. ಹೌದ್, ಹಂಗ ನೋಡಿ, ಈ ಏನು ಇಲ್ಲ, ಇದನ್ನ ಫೋಲ್ಡ್ ಮಾಡಿದೀವಾ?
ಹ್ಮ್
ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿದೀವಲ್ವಾ?
ನೀನ್ ಹೆಂಗನ ಮಾಡ್ಕೊ, ಕಟ್ ಮಾಡ್ಕೊ, ಏನಾದ್ರೂ ಮಾಡ್ಕೊ.
ಇದು ರಿಂಗ್ ಈ ತರನೇ ಇಳ್ದೋಗುತ್ತೆ.
ಥೋ, ಹಂಗಲ್ಲ ಮಾರಾಯ,
ಮತ್ತೆ ಇನ್ನೇ
ಇಲ್ಲಿ ಹಿಂಗೆ ನೀ ಹೆಂಗನ ಕಟ್ ಮಾಡ್ಕ, ಬಟ್ ಅದ್ರೊಳಗೆ ಬಾಡಿ ಒಳಗೆ ಹಾಕೊಬೇಕು. ಅದಕ್ಕೆ ಒಂಚೂರ ಟಿವಿ ಫೋನ್ ಫೋನಾಗ ಏನಾರ ನೋಡು ಅಂತಂದದ್ದು, ಏನಾರ ನೋಡು ಅಂತ ಕೂಗಂತ್ಯ.
ಈಗ ನಿನ್ ತರ ಇನ್ನೇನೈತೆ?
ನೀನ್ ಕಟ್ ಮಾಡ್ಕ, ಏನಾದ್ರೂ ಮಾಡು,
ಕಟ್ ಕಟ್ ಮಾಡಬಾರ್ದು ಅಂತೀಯ ಏನಾದ್ರು?
ಕಟ್ ಮಾಡ್ಬೋದು. ಅದು ಕಟ್ ಆಗಂಗಿಲ್ಲ, ಅಂಟ್ಸಂಗಿಲ್ಲ.
ಹ್ಮ್. ಹಾ,
ನೀನ್ ಹೆಂಗನ ಮಾಡ್ಕೊ, ಕಟ್ ಮಾಡ್ಕೊ, ಹೆಂಗನ ಮಾಡ್ಕೊ, ಓಪನ್ ಆಗಿರ್ಬಾರ್ದು ಅದು ಅಂತ ಹೇಳಿದೆ ಅಷ್ಟೇ.
ಹಿಂಗೇನಪ್ಪ ಹಿಂಗ್ ಬಿಟ್ರೆ?
ಕಟ್ ಮಾಡ್ಬೋದು ನೀನು ಆಳೆಗೆ ಕಟ್ಟಾದ್ರೂ ಮಾಡ್ಕೊ, ಏನಾದ್ರೂ ಮಾಡ್ಕೊ,
ಹಾ
ಫ್ರೆಂಡ್ಸ್, ಬಿಟ್ಟಾಕ್ರಿ ಅಂದ್ರೆ
ಹಾ
ಆಯ್ತಾ?
ಈಗ ಬಿಟ್ಟಾಕ್ರಿ ಇವೆಲ್ಲ ಎಷ್ಟು ಬುದ್ಧಿ ಇಲ್ಲ
ಮಾಡ್ಕೊಂಡು ಹಿಂಗೆ ಹಿಂಗೆ ಹೊರಟೋಗ್ಬಿಡ್ಬೇಕಾ?
ಹ್ಞೂ, ಹಂಗೆ
ನಿಮ್ಗೆ.
ಬಾಡಿ ಒಳಗಡೆ ನನ್ನ ತಲೆನೇ ಇಡ್ಸೋದಿಲ್ಲ ಇದಕ್ಕೆ.
ಹೆಂಗಾದ್ರೂ ಮಾಡ್ಕೊ, ಹೆಂಗಾದ್ರೂ ಕಟ್ ಮಾಡು.
ಟೋಪಿ ತರ
ಬಾರ ಈ ಕಡೆ ಹೆಂಗ್ ಹೆಂಗ್ ನೀನ್ ಹೆಂಗಾದ್ರೂ ಮಾಡ್ಕೊ, ಹೆಂಗಾದ್ರೂ ಕಟ್ ಮಾಡು,
ಮಾತ್ರ ಹೋಗುತ್ತೆ ಅಷ್ಟು ಬಿಟ್ರೆ ಬೇರೆ ಇನ್ನೇನು ಹೋಗಲ್ಲ.
ಹೆಂಗಾದ್ರೂ ಮಾಡ್ಕೊ, ಅಮ್ಮ ಹೆಂಗಾದ್ರೂ ಆಯ್ತು. ಏನೋ ಮಾಡ್ತವ್ರೆ,
ಒಳಗಡೆ ನನ್ನ ಬಾಡಿ ಒಳಗಡೆಯಿಂದ ಪೇಪರ್ ಒಳಗಡೆ ಹೋಗ್ಬೇಕಂದ್ರೆ
ಬಿಟ್ಟಾಕಿ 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 ಬಿಡ.
ಸುಮ್ಮನೆ ಇರೋ. ಡ್ಯಾಡಿ ಏನೋ ಮಾಡ್ತಾರೆ ನೋಡು, ಓದೇ ಕೊಡ್ತೀನಿ, ಸುಮ್ಮನೆ.
ಇದೇನ್ ಬಿಡ್ತಾರೆ ಇಲ್ಲ
ಬಾಡಿ ಒಳಗಡೆ ಯಾಕೆ ಹೋಗ್ಬೇಕಂದ್ರೆ
ಹ್ಞೂ, ಅದು ಇದು ನಿಂತ್ಕೊಂಡು ನೀಟಾಗಿ ತೋರ್ಸು ನಂಗೆ.
ಹಿಂಗಿದೆಯಲ್ಲ, ಇದನ್ನು ತೆಗೆದ್ಬಿಟ್ಟು
ಫ್ರೆಂಡ್ಸ್, ಇದೆಲ್ಲ ಬಿಟ್ಟಾಕಿ. ಚಿಕ್ಕ ಚಿಕ್ಕ
ಹೋಯ್ತಲ್ಲ
ಅಲ್ಲ ಅಲ್ಲ,
ಕಿವಿ ನೋಡಿ, ಹಿಂಗ ಹಾಕೊಂಡ್ರೆ ಕಿವಿ ಮುಚ್ಕೊಳ್ಳುತ್ತೆ.
ಹ್ಮ್ ಇವಾಗ ನೀನ್ ಬರ್ಲಿ ಇಲ್ವಾ? ನಾನು ಮಾಡಿ ತೋರ್ಸ್ಲಾ?
ತೋರ್ಸ್ ತೋರ್ಸ್ ಹ್ಞೂ ತೋರ್ಸ್.
ಹ್ಮ್, ಒಂದು ಶೀಟ್ ತಗೊಂಬಾರು. ಬೇಡ.
ಗುಡ್ಡು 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 ಗುಡ್ಡು.
ಈಗ ನೋಡು, ನಾನೊಂದು ಶೀಟ್ ಸೇಮ್ ಅದೇ ಸೈಜಿನ ಶೀಟು ತಗೊಂಡಿದ್ದೀನಿ.
ಹ್ಮ್
ಮಾಡ್ತಾ ಇದು ಮಾಡ್ತಿಲ್ಲ, ತಗೋ ಇದು ವಿಡಿಯೋ
ಅನ್ನಬೇಕು.
ಕೆಳಗೆ ಮಾಡ ಮಾಡೋಣ.
One, two, three, go!
ಹ್ಞೂ, ಇಟ್ಟಿದ್ದೀಯಲ್ಲ, ನೋಡ್ಕೊ ಇಲ್ಲಿ
One, two, one, two,
ಹ್ಮ್
ಈ ವಿಡಿಯೋನ.
three, go!
Manu ಸುಮ್ಮನೆ ಇರಲ್ಲ, ಏನು ಕೇಳಿಸಲ್ಲ. ನೋಡಿ, ಈ ತರ ಫೋಲ್ಡ್ ಮಾಡ್ಬೇಕು ಫಸ್ಟ್. ಅಲ್ಲಿ ಕಾಣಿಸ್ತಾನೆ ಇಲ್ಲ ನಾನು ಫೋಲ್ಡ್ ಮಾಡಿದ್ರು. ಹ್ಮ್
One, two, three, go!
Fold ಮಾಡ್ಬೇಕಾ? ಹಿಂಗ್ ಫೋಲ್ಡ್ ಮಾಡಿ Caesar ತಗೋಬೇಕಿದೆ, ಎಷ್ಟಾಗುತ್ತೋ ಅಷ್ಟು ಎಡ್ಜನ್ನ ಎಡ್ಜ್ ನೋಡಿ ಆಪೋಸಿಟ್ ಹಿಂಗೆ ಕಟ್ ಮಾಡ್ಕೋಬೇಕು.
One, two, three, go!
ನೋಡಿ, ವಿಡಿಯೋನ ಮೊನ್ನೆ ಯಾರು ನೋಡಿದ್ದೇವ್ರು, ಯಾರೋ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರಲ್ಲ ಆ ವಿಡಿಯೋದಲ್ಲಿ, ನಾನೊಂದ್ಸರಿ ಟ್ರೈ ಮಾಡೋದಾಗಿದ್ವು, ಹೇಗೋ ನೀವು ನೋಡಿರಲ್ಲ ಅಂತ ಮಾಡ್ತಿರೋದು. ನೋಡಿ, ಹಿಂಗೆ ಕಟ್ ಮಾಡೋಣ. ನೆಕ್ಸ್ಟ್ ಇನ್ನೊಂದು ಹತ್ರ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ನೀನು ಕಾಣಿಸ್ತಾರ ಇಟ್ಕೊಳ್ರಿ. ಹಿಂಗೆ ಕಟ್ ಮಾಡೋದ್ನ. ಹ್ಮ್
ಬಾಡಿ ಒಳಗಡೆ ಹೋಗ್ಬೇಕಂದ್ರೆ ಇದ್ರಲ್ಲಿ ಇದನ್ನ ಇದನ್ನ ಮಾಡು.
ನಮಗೆ ಸೀಸರ್ ಬೇಡ, ಹಂಗೆ ಮಾಡ್ತಿದ್ದೀನಿ ನಾವು. ಹಿಂಗ
ಹ್ಮ್ ಹ್ಮ್
ಆಯ್ತಾ? ನೆಕ್ಸ್ಟ್ ಇವಾಗ ನೋಡಿ, ಇಲ್ಲಿ ಇಲ್ಲಿ ಇದೆಯಲ್ಲ, ಇಲ್ಲಿ ಕಟ್ ಮಾಡ್ಕೋಬೇಕು ಇದನ್ನ. ಕೊಡಿ. ನೋಡಿ, ಇದು ಲಾಸ್ಟ್ ತುದಿಗುಣ್ಣ ಬಿಡಬೇಕು, ಅವ್ನು ಕಟ್ ಮಾಡ್ಕೋಬಾರ್ದು.
ನಿಲ್ಸಿ, ನಾನು ಸುಮ್ಮನೆ ವೆಂಟ್ ಮಾಡಕ್ ಬಿಡ್ತೀರ ಇಲ್ಲ.
ಬಾರ ಈ ಕಡೆ ಮನು. ಅಯ್ಯೋ, ಏನಾದ್ರು ತಪ್ಪು ಮಾಡ್ಬಿಟ್ಟು ನಾನು ಅನಿಸ್ತೈತಲ್ಲ ಅವನು.
ಅಮ್ಮ, ಅಮ್ಮ, ನಿನ್ ಮುಖ ಕಾಣಿಸ್ತಿಲ್ಲ ಅಲ್ಲಿ.
ಟನ್ ಟಡಾನ್ ಟನ್ ಟಡಾನ್. ಹಿಂಗಿವಾಗ ನೀನು ಇದನ್ನ ಹಾಕೊಂಬೋದು. ನೀನು ಹಾಕೋ, ಎದ್ದಳು ಬೇಕಾದ್ರೆ. ನಿಂತ್ಕೊ, ಎದ್ದಳು.
ವಾಕಂತೀವಿ ಫ್ರೆಂಡ್.
ಇರು ನಿಮಿಷ, ಹಾಕೋ, ಎದ್ದಳು, ಹಾಕೋ. ಕಾಣಿಸ್ತಾನೆ ಇಲ್ಲ. ಹ್ಮ್ ನಡ್ದಾ?
ಬಾಡಿ ಒಳಗಡೆ ಹೋಯ್ತಾ?
ನಡ್ದಾ? ಹೊಡಿವರೆಗೆ ಹೋಯ್ತಾ? ಟಡನ್ ಟಡನ್ ಟಡನ್. ಹಂಗೆ ಹೆಂಗೆ
ಇದನ್ನ
ಹೆಂಗೆ ಹೆಂಗೆ
ಹ್ಮ್ ಸೂಪರ್.
ತಲೆಗೆ ಇಟ್ಕೊಳೋದಷ್ಟೇ.
ಹಿಂಗೆ ನಮ್ಮ ಮನೆಯವ್ರಂತ ಅದಕ್ಕೆ ದದ್ದಿದ್ದೆ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಬಾಯ್ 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 ಮಾಡ್ತೀನಿ. ಈ ನನ್ನ ಮಗ ಏನು ಮಾಡೋಕ್ಕೂ ಬಿಡಲ್ಲ.